ಮನೆಯು ಸಮೃದ್ಧಿಯಾಗಬೇಕಾದರೆ ಅಡುಗೆ ಮನೆಯಲ್ಲಿ ಈ ಪದಾರ್ಥಗಳು ಖಾಲಿಯಾಗಬಾರದು. ಮನೆಯಲ್ಲಿ ಉಪ್ಪು ಖಾಲಿಯಾದರೆ ರಾಹುದೋಷ ಉಂಟಾಗುತ್ತದೆ. ಅಡುಗೆ ಮನೆಯಲ್ಲಿ ಅರಿಶಿಣ ಖಾಲಿಯಾದರೆ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಕೂಡ ಮರೆಯಾಗುತ್ತದೆ. ಸುಮಂಗಲಿಯರು ಯಾವುದೇ ಕಾರಣಕ್ಕೂ ಹೊತ್ತು ಗೊತ್ತಿಲ್ಲದೆ ಮಾಂಗಲ್ಯ ಸರ ತೆಗೆದು ಸ್ವಚ್ಛ ಮಾಡುವುದಾಗಲಿ ನಿದ್ರಿಸುವುದಾಗಲಿ ಮಾಡಬಾರದು. ಗೃಹಿಣಿಯಾದವಳು ಮನೆಯಲ್ಲಿ ದಿನಸಿ ಪದಾರ್ಥ ಖಾಲಿಯಾಗಿದ್ದರೆ ಯಾವುದೇ ಕಾರಣಕ್ಕೂ ಖಾಲಿಯಾಗಿದೆ ಎನ್ನಬಾರದು, ಸ್ವಲ್ಪ ಇದೆ ಎನ್ನಬೇಕು. ನಮ್ಮ ಕುಲದೇವರಿಗೆ ಯಾವಾಗಲೂ ಮೊದಲ ಪ್ರಾಮುಖ್ಯತೆ ಕೊಡಬೇಕು. ನಾವು ಕುಲದೇವರ ಪೂಜೆ ಎಷ್ಟು ಮಾಡುತ್ತೇವೆಯೋ ಅಷ್ಟೇ ಯಶಸ್ಸು ಶ್ರೇಯಸ್ಸು ತಂದು ಕೊಡುತ್ತದೆ. ಮನೆಯಲ್ಲಿ ಅಭಿವೃದ್ಧಿ ಏಳಿಗೆ ಆಗುತ್ತದೆ. ದೇವರ ಕೋಣೆಯಲ್ಲಿ ಧೂಳು, ಒಣಗಿದ ಹೂ ಬಿಟ್ಟರೆ ಕೆಟ್ಟ ಕರ್ಮಗಳು ಗಂಟು ಹಾಗೆ ಇರುತ್ತದೆ. ಧನನಷ್ಟ, ಆರೋಗ್ಯದ ತೊಂದರೆ ತಪ್ಪಿದ್ದಲ್ಲ. ಕೆಲವರು ಬಚ್ಚಲು ಮನೆಗೆ ಹೋಗಿ ಬಂದರೂ ಕಾಲು ತೊಳೆಯುವುದಿಲ್ಲ. ಈ ತಪ್ಪನ್ನು ಮಾಡಲೇಬೇಡಿ. ಕಾಲು ಬೇಗ ನೆಗೆಟಿವಿಟಿಯನ್ನು ಆಕರ್ಷಿಸುತ್ತದೆ, ನೆನಪಿರಲಿ. ಸ್ನೇಹಿತರೆ, ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ.